ಈಗ ಬಸ್ಸದ ಕ್ಯಾಮ್ರಾಗಳು ಭೀ ಅವೈಲೇಬಲ್ ಇದಾವೆ. ನೀನು ರಾತ್ರಿ 1 ಗಂಟೆದಿಂದ ಒಟ್ಟ ಅರ್ಧ ಫುಟ್ ಹೊಳಿ ಏರಿ. ಟೊಮೆಟೊ ಹಚ್ಚೋದ ಸ್ಟಾರ್ಟಿಂಗ್ ಎಂಡ್ ತನಕ ಏನ್ ಪ್ರೊಸೆಸ್ ಇರ್ತೈತಿ ನೋಡಿ, ಅದೆಲ್ಲ ಹೇಳ್ತಾನತ್ತಾರ ನಿಮ್ಗೆ. 3 ಬೆಳಿದಾವ್ರಿ, ಭೆಂಡಿಕಾಯಿ, ಉಳ್ಳಾಗಡ್ಡಿ, ಅಲ್ಲಿ ಮುಂದಲ್ಕರ ಬದ್ನಿಕಾಯಿ ರೀ. ಈಗ ಟೊಮೆಟೊ ಹೊಲಕ್ಕೆ ಬಂದನ್ರಿ. ಜೈ ಶ್ರೀರಾಮ್ ಎಲ್ಲರಿಗೂ. ಇವಾಗ ಇಲ್ಲದ್ರ ಮಾಡಿದ ಹೊಲಕ್ಕೆ ಹೊಂಟೇನ್ರಿ. ಪಪ್ಪ ನಾ ಬಂದಿದ್ರಿ, ಪಪ್ಪ ಇಲ್ಲದ್ರ ಸ್ವಲ್ಪ ಚೌಕಿ ತಗೋದ್ರಿ. ಪಪ್ಪ ಇಲ್ಲದ್ರ ಬಾಯ್ಕೆ ಪಟ್ಟಿ ನೋಡ್ರಿ, ಅಲ್ಲಿ ಚೌಕಿ ತರಕ್ ಹೋದ್ರಿ. ನಾವಿಲ್ದಿದ್ರ ಇಲ್ಲಿ ಅದು ಮಣ್ಣಿ ಎಲ್ಕ ಬದ್ನಿಕಾಯಿ ಗಿಡಗಳು ಮತ್ತು ಇದನ್ನು ಬೆಂಡೆಕಾಯಿ ಗಿಡಗಳು ಹಚ್ಚಾರಲ್ಲೇ, ಬದ್ನಿಕಾಯಿ ಗಿಡ ಹಚ್ಚಾರಿ, ಬೆಂಡೆಕಾಯಿ ಎಲ್ಕ ಬೀಜ ಬಿತ್ತನೆ ಮಾಡಿದಾರಲ್ಲೇ. ಆ ಹೊಲ್ಕೊಂಡಿದ್ದನು ಯಾವ ಥರ ಬಂದಿದ್ದು ನೋಡಬೇಕು ಅಂತ. ಭಾಳ ಸೈಜ್ ಬಂದೇ ಇಲ್ರಿ, ಮಳೆ ಚಾಲು ಇದ್ರಲ್ಲೇ, ಏನ್ ಕೆಲ್ಸ ಇಲ್ರಿ ಹೊಲ್ದಾಗ, ಅದಕ್ಕೆ ಹೊಲಕ್ಕೆ ಬಂದಿಲ್ಲ. ಇವತ್ತು ಸುಮ್ಮ ಈ ಕಡೆ ಆದ್ರ ಹೋಗ್ಬೇಕು ಅಂತ ಬೈದಾನ. ಇವಾಗ ನೋಡ್ರಿ ಅದ. ಮತ್ತು ಒಂದು ಗುಡ್ ನ್ಯೂಸ್ ಐತ್ರಿ, ಏನಂದ್ರೆ ಸಾಂಗ್ಲಿಯಾಗಿಲ್ಕ ಹೊಳಿ ಸ್ಥಿರ ಆಗೈತ್ರಿ. ಅಂದ್ರೆ ಒಂದೇ ಲೆವೆಲ್ದಾಗ ಐತೆ ಅಂದ್ರೆ, ಲೆವೆಲ್ದಾಗ ಅಂದ್ರೆ ರೀ ಒಂದು ಸ್ವಲ್ಪ ಹೆಚ್ಚೈತ್ರಿ. ನೀನು ರಾತ್ರಿ 1 ಗಂಟೆದಿಂದ ಒಟ್ಟು ಅರ್ಧ ಫುಟ್ ಹೊಳಿ ಏರಿತ್ರಿ, ಜಾಸ್ತಿ ಏರಿಲ್ರಿ. ದಿವಸ ಹೆಂಗೆ ಆಕತ್ತೇಳ್ರಿ, ಒಂದು 2-3 ತಾಸಿಗೆ, ಒಂದು 4-5 ತಾಸಿಗೆ ಮಿನಿಮಮ್ 1 ಫೂಟ್ ಹೊಳಿ ಏರ್ಕತೈತ್ರಿ. ಈ ನಿನ್ನೆಯಿಂದ ಆ ಥರ ಆಗಿಲ್ರಿ. ಯಾಕಂದ್ರೆ ನಿನ್ನೆ ಬೆಳಿಗ್ಗೆ ಭೀ ಮಳೆ ಇಲ್ಲ ಆಗಿತ್ರಲ್ಲ, ಸಾಯಂಕಾಲ ಸ್ವಲ್ಪ ಬಿತ್ತು, ರಾತ್ರಿ ಎಲ್ಲ ಜರ ಭೀ ಮಳೆ ಇಲ್ರಿ. ಮತ್ತು ಇವತ್ತು ಬೆಳಿಗ್ಗೆ ಅಸ್ಕು ಜರ ಅಂದ್ರೆ ಜರ ಭೀ ಮಳೆ ಇಲ್ರಿ. ದೇವ್ರ ಕಣ್ಣು ತೆರೆದ ಆಮಲ್ರಿ, ನಮ್ಮ ಮ್ಯಾಗ ಕರುಣೆ ಮಾಡಿದ ದೇವ್ರ. ಮಳೆ ಇಲ್ರಿ. ಇನ್ನು ಸಾಯಂಕಾಲ ಮಳೆ ಬೀಳಿಲ್ಲ ಅಂದ್ರೆ ಭಾಳ ಭಾರಿ ಆಗ್ತೈತ್ರಿ. ಇವತ್ತು ಫುಲ್ ಮಳೆ ತೆಗಿತದ ತಗೋರಿ. ಕೊಯ್ನದವ್ರ ಜರ ನೀರು ಬಿಡಿ ಇರ್ತಾರೆ, ಅದ್ರ ಸ್ವಲ್ಪ ಏನ್ರ ನಾ ಜರ ವಾಡ್ಸೋದು, ಇಲ್ಲಾಂದ್ರೆ ಕಮ್ಮಿ ಹಾಕೋತ ಹೋಗ್ತಿದ್ರಿ, ಇಳ್ಕೋದು ಐತಿ. ಯಾಕಂದ್ರೆ ನಮ್ಮ ಮನೆಯಿಂದ ಈ ಒಂದು ಇನ್ನೊಂದು 3 ದಿವ್ಸ 2 ದಿವಸ ಇರ್ತೈತೆ ತಗೋರಿ, ನಮ್ಮ ಮನೆ ಐತೆ ನೀರು ಬರ್ತಾರೆ. ನೀರೆಲ್ಲ ಬರ್ತಾ ಬಂದು ಅದಕ್ಕೆ ಮತ್ತೆ ಒಂದು 15 ದಿನ ನಿಮ್ಗೆ ಹೇಳಿರಲ್ಲ ಮನೆ ಬಿಡಕ್ಬೇಕಂತ. ಭಾಳ ಕಡೆ ಆಗ್ತಿರೋದ್ರ ಆಡ ಮನೆ ಬಿಟ್ಟು ಹೋಗೋದು ಭಾಳ ಕಡೆ ಆದ್ರಿ. ಮನೆ ಬಿಟ್ಟು ಹೋಗೋದ, ಬ್ಯಾಡ್ದವ್ರಲ್ಲಿ ಇರೋದ, ಮತ್ತೆ ಬರೋದ್ರಿ. ಹತ್ರ ಒಂದು ತಿಂಗಳು ಮುರಿದೈತೆ, 20-30 ದಿವಸ ಹೋಗ್ತಿತ್ತು ಅದ್ರಾಗ. ಮತ್ತೆ ಇವಾಗ ಕೆಲವೊಂದು ಜನ ಎಮ್ಗೋ ತೊಗೊಂಡು ಹೊಂಡಿದಾರೆ ಬೇರೆ, ಎಮ್ಗೋ ತೊಗೊಂಡು ಅವ್ ಬೇರೆ ಊರಿಗೆ ಹೋಗಿ ಕಟ್ಟಿ ಬರ್ಕಾರ್ರಿ. ಯಾಕಂದ್ರೆ 2019ರಾಗ ಆಗಿದ್ರಲ್ಲ, 19ರಾಗ 21ರಾಗ ಒಮ್ಗೆಲೆ ಹೊಳಿ ವಾಡ್ಸಿದ್ರಲ್ಲ ನೀರ, ಕೊಯ್ನಾದ ನೀರು ಬರೋಣ ಆ ಥರ ಎಲ್ಲರೂ ವಾಡ್ಸೋತು. ಏನ್ರ ರೋಡೆಲ್ಲ ಬ್ಲಾಕ್ ಅದಾವಂತ ಎಮ್ಗಳೆಲ್ಲ ಮೊದ್ಲು ಹೋದ್ ಕಟ್ಟಿ ಬರ್ಕಾರ್ರಿ. ನೋಡಿಲ್ರಿ ರೋಡ್ ಹೆಂಗೈತಿ ಪೂರ. ಅದಕ್ಕೆ ಒಮ್ಮೆಗಳೆಲ್ಲ ಮೊದ್ಲ ಕಟ್ಟಿ ಬರ್ಕಾರ್ರಿ. ಕಬ್ಬು ಬಿದ್ದಾವ್ರಿ ಮಳಿಗಾಲ ಸಲುವಾಗಿ, ಮಳಿ ಗಾಳಿಲಿ ರೀ. ಬಂದು ನೋಡ್ರಿ ಉಳ್ಳಾಗಡ್ಡಿ ಪಟ್ಟಿ ಇಲ್ಲಿ ನೋಡ್ರಿ. 3 ಬೆಳಿದಾವ್ರಿ, ಭೆಂಡಿಕಾಯಿ, ಉಳ್ಳಾಗಡ್ಡಿ, ಅಲ್ಲಿ ಮುಂದಲ್ಕರ ಬದ್ನಿಕಾಯಿ ರೀ. 3 ಬೆಳೆ ಎಲ್ಲ ಚಲೋ ಬಂದಿದ್ರಿ. ಬೆಂಡಿಕಾಯಿ ಬದ್ನಿಕಾಯಿ ಚಲೋ ಬಂದಿದ್ದಾವೆ. ಆದ್ರೆ ಇದು ನೋಡಿದ್ರಿ ಉಳ್ಳಾಗಡ್ಡಿ ಇಲ್ಲದ್ರ ಹಿಡ್ದ ಬಿಟ್ಟು ಹಿಡ್ದ ಬಿಟ್ಟು ಐತ್ರಿ. ಇಲ್ಲಾಂದ್ರೆ ಪದ್ದ ಸರಿ ಈಗ ಹಿಂಗೆ ಕಾಣಿಸ್ತಂದ್ರೆ ಹೊಲ ಎಲ್ಲ ರೀ ಪೂರಾ ಹಿಂಗೆ ಗ್ರೀನ್ ಕಾಣಿಸ್ತೈತ್ರಿ. ಅಷ್ಟು ದಿಪ್ಪ ಬೀಳ್ತಿದ್ರಿ. ಆದ್ರೆ ಅವ್ರು ಹಾಕುವಾಗಿಲ್ಕ ಸ್ವಲ್ಪ ತಪ್ಪಿರ ಅನ್ಸ್ತಿದ್ರಿ. ಅದಕ್ಕೆ ತಿಳುವು ಬಿತ್ತನೆ ಮಾಡ್ಕೊತ ಹೋಗಿದ್ರು, ನಟಗ ನಾಟಿಲ್ರು. ಎಲ್ಲದನ್ನು ಉಳ್ಳಾಗಡ್ಡಿ ಎಲ್ಲಾರು ಪೂರ ಎಲ್ಲ ಮತ್ತು ಅಲ್ಲಿ ಟೊಮೆಟೊ ಭೀ ಭಾಳ ಸಹಿತ ಹೋಗಿಲ್ಲ ರೀ ಟೊಮೆಟೊ ಪ್ಲಾಟ್ಕ, ಅಲ್ಲಿ ಭೀ ಹೋಗುಣ್ರಿ ಆತ. ಮೊದಲು ನೋಡಿಲ್ಲ ಬೈಂದವ್ರಿ. ಬೆಂಡಿಗೆ ಗಿಡಗಳು ಭೀ ಎಳ್ಕೊ ಮ್ಯಾಗ ಬರ್ಕವು ನೆಲ ಬೆಟ್ಟ ಎಲ್ಲ ಕಡೆ ಬೈಂದವ್ರಿ ಚಲೋದಂಗೆ ಹೋಗಿ. ಮುಂದಲ್ಲಿ 2 ಗಂಟೆ ಬಿಟ್ಟು ಬದ್ನಿಕಾಯಿ ಗಿಡಗಳು ಅದಾವ್ರಿ, ಅಲ್ಲಿ ಹೋಗಿ ನೋಡ್ರಿ. ಬದ್ನಿಕಾಯಿ ಗಿಡಗಳೆಲ್ಲ ಈ ಥರ ಬೈಂದ ನೋಡ್ರಿ. ಈಗ ಸ್ವಲ್ಪ ಇದನ್ನಾಕ ಗ್ರೋ ಹಾಕವ್ರಿ. ತರು ಹಚ್ಚಿರ್ತಾವ ನೋಡ್ರಿ, ತರು ಇಲ್ಲದ್ರ ಜಲ್ದಿ ಗ್ರೋ ಆಗಲ್ರಿ. ನೀವು ಇಲ್ದ ಕಬ್ಬ ಲಾವಣಿ ಮಾಡಿ ನೋಡ್ರಿ, ಮೊದಲ ಕಬ್ಬ ಇಲ್ದಿದ್ರೆ ಅವು ತರುಸಿದ್ದು ಅಂತಂದು ಹಚ್ಚಿ ನೋಡ್ರಿ, ಭಾಳ ಡಿಫ್ರೆನ್ಸ್ ಐತ್ರಿ. ಕಬ್ಬ ಲಾವಣಿ ಮಾಡಿದ್ರಲ್ಲ ಜಲ್ದಿ ಗ್ರೋ ಆತೈತ್ರಿ. ನೀವು ತರು ತಂದು ಹಚ್ಚಿರ್ತಿರ್ಲ ಅದಕ್ಕೆ ಸ್ಲೋ ಗ್ರೋ ಆತ್. ಈಗ ಟೊಮೆಟೊ ಹೊಲಕ್ಕೆ ಬಂದನ್ರಿ, ಈ ಥರ ಐತನ್ ಪೂರ ರೀ. ಈಗ ಒಂದು 15 ಎಲ್ಲ ಪೂರ ಚೇಂಜ್ ಐತಿ ನೋಡ್ರಿ. ಮಣ್ಣೆಲ್ಕ ಪೂರ ವೀಕ್ ಅನ್ಸತ್ತಿದ್ದು ರೀ, ಅಂದ್ರೆ ಪೂರ ಸಣ್ಣ ಕಾಣಿಸತ್ತಿದ್ದು. ಈಗ ಪೂರ ಎಲ್ಲ ಜರಾ ಬಿ ಜಾಗ ಇಲ್ರಿ ಗ್ಯಾಪ್, ಆ ಥರ ಇದೆ ನೋಡ್ರಿ ಗಿಡಗಳೆಲ್ಲ ನೋಡಲ್ರಿ. ಪೂರ ಜರಾ ಬಿ ಗ್ಯಾಪ್ ಇಲ್ರಿ. ಮತ್ತು ಹೆಂಗೆ ಮೆತ್ತ ಮುರಿದ ನೋಡ್ರಿ ಇಲ್ಲಿ ಟೊಮೆಟೊ ಎಲ್ಲ ಯಾವ ಥರ ಮೆತ್ತ ಮುರಿದವು, ಪಚ್ಚೆ ಇದಾವಲ್ರಿ ಎಲ್ಲ. ಈಗ ಹಸಿದವ್ರಿ, ಇನ್ನ ಯಾವ ಹಣ್ಣಾಗಿಲ್ಲ. ಇಲ್ಲೆಲ್ಲ ಇದೆ ನೋಡ್ರಿ ಪೂರ ಎಲ್ಲ ಗಿಡ ಎಲ್ಲ ಮೆತ್ತ ಮುರಿದವ್ರಿ. ಮತ್ತು ಎಲ್ಲಕ್ಕೆಲ್ಲ ಮ್ಯಾಗ ಸುತ್ತಲೂ ಕಟ್ಟಿದಾರೆ ರೀ. ಅವು ನಾಳೆ ಇಲ್ಕ ವಜ್ಜ ಆತವಲ್ಲೇನು, ವಜ್ಜಾಗಿ ಗಿಡ ಬೀಳಬಾರ್ದು ಅಂತ ಗಿಡ ಎಲ್ಲ ಬಿತ್ತ ತಿಳ್ಕೊರಿ. ಅವು ಟೊಮೆಟೊ ಎಲ್ಲ ನೆಲಕ್ಕೆ ಹತ್ತಿದ್ವು ಅಂದ್ರೆ ಟೊಮೆಟೊ ಎಲ್ಲ ನಾಶ ಆಗ್ತಾವ್ರಿ. ಅದ್ರ ಸಲುವಾಗಿ ಗಿಡ ಹಂಗೆ ಹಚ್ಚಿ ಕಟ್ತಾರೆ ಮ್ಯಾಗ ನೋಡ್ರಿ. ಪೂರ ಎಲ್ಲ ಕಡಿದಾರೆ ನೋಡ್ರಿ, ಎಲ್ಲಕ್ಕೆಲ್ಲ ಎಲ್ಲ ಕಡೆ ಇದಾವ್ರಿ ಪೂರ ಗಿಡಗಳಿಗೆಲ್ಲ. ಮನೆ ಬಂದಾಗ ಥೋಡೆ ಕಡೆ ಹತ್ತದ್ದು ಒಂದು ಥೋಡೆ ಹತ್ತಲಾಗಿದ್ದು ರೀ. ಈಗ ಎಲ್ಲ ಕಡೆ ಇದೆ ನೋಡ್ರಿ ಟೊಮೆಟೊ. ಬೆಸ್ಟ್ ಇದೆಲ್ಲ ಪ್ಲಾಟ್. ಈ ಪ್ಲಾಟ್ ಬಗ್ಗೆ ಅವ್ನು ನೀವು ಫುಲ್ ಎಕ್ಸ್ಪ್ಲೇನ್ ಮಾಡ್ತಾನಂತೆ, ಪ್ಲಾಟ್ ಯಾವ ಥರ ಏನೇನು ಮಾಡಬೇಕು, ಯಾನ ಟೊಮೆಟೊ ಹಚ್ಚೋದ ಸ್ಟಾರ್ಟಿಂಗ್ನಿಂದ ಎಂಡ್ ತನಕ ಏನು ಪ್ರೊಸೆಸ್ ಇರುತ್ತೆ ನೋಡಿ, ಅದೆಲ್ಲ ಹೇಳ್ತಾನಂತಾರೆ ನಿಮ್ಗೆ. ಇವಾಗೆಲ್ಲ ಜಸ್ಟ್ ಮನಿಗೆ ಬಂದ್ರಿ. ಮನಿಗೆ ಬಂದ ಕೂಡಲೇ ಒಂದು ಇನ್ಸಿಡೆಂಟ್ ನಮ್ಮ ತಾತೆ ಹೇಳ್ರಿ, ಈಗ ಜಸ್ಟ್ ಆಗೈತೆ ಅಂತ. ಏನಂದ್ರೆ ಹೇಳ್ರಿ, ಒಬ್ಬರು ಅಜ್ಜಿ ಇಲ್ದದ್ರ ಕಾಗವಾಡದಿಂದ ಯಾರಿಗೊಬ್ಬರು ಕೈ ಮಾಡಿ ಈ ಕಡೆ ಬರ್ಕತ್ ಹೇಳ್ತಾರೆ ನಮ್ಮ ಶಿರೂಪಿ ಕಡೆ. ಬರುವ ಇಲ್ದದ್ರ ನಾವು ಏನ ಗಾಡ್ಯಾಗ ಹುಡುಗಿದ್ ನೋಡ್ರಿ, ಅವ ಇಲ್ದದ್ರ ಡೈರೆಕ್ಟ್ ಈ ಕಡೆ ಕರ್ಕೊಂಡ್ ಬಂದಿಲ್ರಿ. ಯಾಕಂದ್ರೆ ಮೈ ಮೇಲೆ ಬಂಗಾರ ಎಲ್ಲ ಐತ್ರಿ, ಬಂಗಾರ ಮತ್ತು ಒಂದು 20,000 ರೂಪಾಯಿ ರೊಕ್ಕ ರೀ. ಆಕಿನ ಇಲ್ದ್ರ ಅಲ್ಲೇ ಇಲ್ಲಿ ಹೊಲ್ದಾಗ ಗಾಡಿ ಹೊಡೆದ ಪೂರಾ ಮೈ ಮೇಲೆ ಬಂಗಾರ ತಕೊಂಡ್ ಪೂರಾ ರೊಕ್ಕ ಎಲ್ಲ ಕಸ್ಕೊಂಡ ಆಕಿನ ಅಲ್ಲೇ ಬಿಟ್ಟು ಗಾಡಿ ತೊಗೊಂಡು ಓಡಿ ಹೋಗಿದಾರೆ. ಗಾಡಿ ತೊಗೊಂಡು ಹೋಗೋಣ ಆಕಿ ಪೂರಾ ಹಾದಿ ಮ್ಯಾಗ ಬಂದು ಅಳ್ಕೋತ ಕೂತಿಳತ್ತರಿ. ಇವಾಗಿಲ್ಲ ನಂಗೆ ಬರೋ ನಮ್ಮ ತಾತೆ ಹೇಳಿದ್ರಿ, ತಾತೆಗೆ ಯಾರು ಹೇಳ್ರಿ ಅಂತ ಈಗ ಅವ್ರು ರೋಡ್ ಮೇಲೆ ಹೋಗೋರ. ಈ ಥರ ಎಲ್ಲ ಸ್ಕ್ಯಾಮ್ ಆಗ್ತಾವ್ರಿ. ಯಾಕಂದ್ರೆ ಈಗ ಹೊಳಿ ಬೇರೆ ಐತಿ ಐತ್ಲಾಗ್ರಿ, ಹೊಳಿ ಬೇರೆ ಬಂದೈತಿ, ಮಂದೆಲ್ಲ ಮನ್ಯಾನ ಬಂಗಾರ ತಮ್ಮ ಸಾಮಾನುಗಳು ಏನು ಕಿಮ್ ತುಟ್ಟೋ ಸಾಮಾನು ಇರ್ತಾವಲ್ಲ ತೊಗೊಂಡಿರ್ತೈತಿ ರೀ. ಅದಕ್ಕೆ ಯಾರ ಮೇಲೆ ಟ್ರಸ್ಟ್ ಇಟ್ಟು ಈ ಥರ ಕೈ ಮಾಡಿ ಹೊಕ್ಕ ಹೋಗ್ಬೇಡ್ರಿ. ಬಾ ಕಡಿ ಐತ್ರಿ ಜಮಾನ, ಈ ಕಲಿಯುಗ ಚಾಲು ಐತಿ. ಈ ಥರದ ಯಾನ ಮಾಡ್ಕೋಬೇಡ್ರಿ. ಇದು ಇಲ್ಲಾಂದ್ರೆ ಇಂಥ ಸ್ಕ್ಯಾಮ್ಗಳು ಆತಾವ ನೋಡ್ರಿ. ಅದಕ್ಕೆ ಎಲ್ಲಿ ಭೀ ಹೋಗೋರಿದ್ರೆ ಏನು ಮಾಡೋರಿದ್ರ ಅಂದ್ರೆ ಬಸ್ಲೇ ಟ್ರಾವೆಲ್ ಮಾಡಿರಿ. ಬಸ್ ಅದಾವಲ್ಲಗ್ರಿ ಸರ್ಕಾರದಿಂದ, ಮತ್ತೆಲ್ಲ ಸೆಕ್ಯೂರ್, ಫುಲ್ ಸೆಕ್ಯೂರ್. ಈಗ ಇಲ್ದ ಬಸ್ದಾಗ ಕ್ಯಾಮ್ರಾಗಳು ಭೀ ಅವೈಲೇಬಲ್ ಇದಾವೆ ರೀ. ನೀವು ಏನ್ ಭೀ ಆಯ್ತು ತಗೋರಿ ಬಸ್ದಾಗ ಲೌಕರ್ ಗೊತ್ತಾಗ್ತೈತಿ. ಯಾಕಂದ್ರೆ ಎಲ್ಲಾದ್ರೂ ಕ್ಯಾಮ್ರಾಗಳು ಭೀ ಇಟ್ಟಿದ್ದಾರೆ ರೀ. ಇಳಿತ್ನಾಗ ಕ್ಯಾಮ್ರಾ ಐತಿ, ಇರುವ ಕ್ಯಾಮ್ರಾ ಐತಿ, ಎಲ್ಲಕ್ಕೆಲ್ಲ ಕ್ಯಾಪ್ಚರ್ ಆಗ್ತೈತಿ. ಸೊ ಸೇಫ್ ಆಗಿರ್ತವೆ ರೀ. ಇನ್ನಸ್ಕು ಇಂಥವು ಭಾಳ ಕೇಳಕ್ಕೆ ಸಿಗ್ತಾವೆ ರೀ ಹೊಳಿ ಎಲ್ಲ ಬತ್ತಂದ್ರೆ. ಈಗ ಸ್ವಲ್ಪ ನೋಡ್ರಿ, ಇವತ್ತು ಬಿಸಿಲು ಬಂದೈತಿ, ದೇವ್ರ ಪುಣ್ಯದಿಂದ ಹಿಂಗೆ ಬಿಸಿಲು ಇತ್ತಂದ್ರೆ ಹೊಳಿ ಹಸ್ಕು ಕಮ್ಮಿ ಆಗ್ತೈತಿ.
ನೋಡ್ರಿ ಏನಾಗ್ತೈತಿ. ಆದ್ರೆ ಈ ಥರ ಸ್ಕ್ಯಾಮ್ಗಳಿಂದ ದೂರ ಇರಿ. ರೈತರಿಗೆಲ್ಲರಿಗೂ ಒಂದು ಗುಡ್ ನ್ಯೂಸ್ ರೀ. ಏನಂದ್ರೆ ಸಾಂಗ್ಲಿ ಹತ್ತಾಗ ಬೇಲ್ವಾಡಿ ಅಂತ ಒಂದು ಊರಿದ್ರಿ, ಅಲ್ಲಿದ್ರೆ ಇವಾಗ ಹೊಳಿ ಇಳ್ದೈತೆ ಅಂತಾರೆ, ಸ್ವಲ್ಪ ಇಳ್ದೈತ್ರಿ. ಇನ್ನು ಒಮ್ಮೆ ಇಳಿತ ತಗೋರಿ, ಜಲ್ದಿ ಇಳ್ಕೊತ ಹೋತ್ರಿ ನಾ. ಇನ್ನೇನೆಲ್ಲ ಟೆನ್ಷನ್ ಬಿಡ್ರಿ. ಇನ್ನು ಸಾಂಗ್ಲಿ ಇಳಿತಮ್ಮ ನಾಳೆ ನಮ್ಮಲ್ಲಿ ಇಳಿತೈತ್ರಿ ಜುಗುದಾಗ, ಅದಾಗನ ಮುಂದೊಂದು 2-3 ದಿವಸಲೇ ಮುಂದೆ ಕುಡ್ಚಿದಾಗ ಇಳ್ತೈತ್ರಿ. ಸೊ ಹಿಂಗೆ ಸಾವಕಾಶ ಇಳ್ಕೋತ ಮುಂದೆ ಇಳ್ಕೋತ ಇಳ್ಕೋತ ಹೋಗ್ತೈತಿ. ಆ್ಯಂಡ್ ಈಗ ಇಲ್ಕ ಒಂದು ಸ್ವಲ್ಪ ಸ್ಕ್ರಿಪ್ಟಿಂಗ್ ಎಲ್ಲ ಮಾಡೋದ್ರಿ, ಅಣ್ಣ ಸ್ಕ್ರಿಪ್ಟಿಂಗ್ ಎಲ್ಲ ಮುಗಿಸೀನಿ. ಈ ಟೈಮ್ 9:30 ಆಗೈತಿ. ಇನ್ನು ಬ್ಲಾಗ್ ಎಂಡ್ ಮಾಡ್ರಿ ಆತ. ಮೊದಲ್ದ ನಾಳೆ ಬೆಳಿಗ್ಗೆ ಅವು ಸ್ಕ್ರಿಪ್ಟಿಂಗ್ ಮಾಡಿದಲ್ಲ ಟೆಕ್ ವಿಡಿಯೋಗಳು ರೀ, ಅವತ್ತಿದ್ರ ಶೂಟ್ ಮಾಡ್ರಿ ಅಂತ. ಬೆಳಿಗ್ಗೆ ಜಲ್ದಿ ಒಂದು 7-8 ಗಂಟೆ ತನಕ ನಾನು ಕೆಲಸದ ಒಟ್ಟು ಮುಗಿಸ್ಕೊತಾನು, ಅದಾಗನ ಶೂಟ್ ಮಾಡ್ಕೊಂಡ್ರೆ ಟೆಕ್ ವಿಡಿಯೋ. ಮತ್ತು ನಾಳೆ ಎಲ್ಲರ ಒಂದು ಟ್ರಾವೆಲ್ ಕೊಂಡ್ರಿ ಆತ. ಯಾಕಂದ್ರೆ ನಾಳೆ ಟೆಕ್ ವಿಡಿಯೋಸ್ ಮಾಡೋಣ ಫುಲ್ಲ, ಅದಕ್ಕೆ ಇದು ಏನು ಹೊಲ್ದೆಲ್ಲ ಮಾಡ್ಕೊಲ್ಲ ಅನಿಸ್ತೈತಿ. ಅದಕ್ಕೆ ಒಂದು ಎಲ್ಲರ ಟ್ರಾವೆಲ್ಗೆ ಹೋಗಿ ಗುಡಿದ ವಿಡಿಯೋ ಮಾಡಿ ಆಮೇಲೆ ಟೆಕ್ ವಿಡಿಯೋ ಎಲ್ಲ ಶೂಟ್ ಮಾಡ್ಕೊಂಡ್ರಿ ಅಂತ. ಇವತ್ತಿನ ಬ್ಲಾಗಲ್ಲಿ ಸೆನ್ಸ್ ಲೈಕ್ ಸಬ್ಸ್ಕ್ರೈಬ್ ಮಾಡಿರಿ. ರಾಧೆ ರಾಧೆ.